ಹಲೋ.
ಹೇಳಮ್ಮ.
ಏನು ಮಾಡ್ತಾಯಿದ್ದಿ?
ಏನಿಲ್ಲ, ಬತ್ತೇವನಿ.
ಬೇಗ ಬಾ, ಭಾಗ್ಯಮ್ಮ ಹೋಗ್ಬೇಕಂತೆ ಕಾಯ್ತಾ ಕುಂತದೆ, ಬೇಗ ಬಾ ಅಂತ ಹೇಳಿಲ್ವ? ಏನು ಮಾಡ್ತಿದ್ದೆ ಅಲ್ಲಿ?
ಏನಿಲ್ಲ, ಬತ್ತೇವನಿಗಂದ್ಬಿಡು, ಇನ್ನೇನೋ ಊರ ಹತ್ರದಲ್ಲಿ ಇವನಿಕತೆ.
ಬೇಗ ಬಾ.
ಏನಂತೆ?
ಏನಾರ ಅಲ್ಲಿ ಬಾಲ ಮನೆಗೆ ಏನೆಲ್ಲ ಅಲ್ಲೇ ಹೇಳ್ಬೇಕು, ಫೋನಲ್ಲೇ ಹೇಳ್ಬೇಕಾ ನಿನಗೆ? ನೀವು ಮಾಡ್ಕೊಳ್ಳೋ ಒಂದೊಂದು ಕೆಲಸ ಲಕತ್ ಬನ್ನಿ ನೀವು. ನಿಮ್ಗೆ ಕುಟ್ಟೆ ಆ ಮುಂಡೆ ಹೊಡೆದಾಡೋಳು ಆಯ್ಕ್ಲಕತ್ ನಮಗೆ ಹೊಡೆದಾಡಕ್ಕೆ. ಏನು ಒಳಗೆ ಜ್ಞಾನ ಇಲ್ದವ್ರು ಆಡ್ತಿದ್ರಲ್ಲ ಹಂಗೆ ಆಡ್ತಿದ್ರಿ ಕಣ. ಮೈ ಮೇಲೆ ಏನು ಪರಿಜ್ಞಾನ ಇಲ್ಲಲ್ಲ ನಿಮಗೆ? ಅದೇ ಕಂಗಂದಂತಲ್ಲ ನೀನು ಪೂಜೆ ಮದುವೆ ಆಯ್ತೀನಿ ಅಂತ ಏನು ಅವತಾರ ಆಡ್ತಿದ್ದೀನಿ ನೀನು? ಆಗೆಲ್ಲ ಎಣ್ಕೊಂಡ್ರೆ ಆಯ್ತಿತ್ತಿಲ್ಲ. ಈ ಬುದ್ಧಿವಂತೆ ಆಗೋಳೆ ಅಂದ್ಬಿಟ್ಟು ಬುದ್ಧಿವಂತೆ ಆಗೋಳೆ ಅಂತ ಹಂಗೆ ಆಡ್ತಿದ್ದಿಲ್ಲ ನೀನು. ಯಾಕ್ಲಂಗಂದೆ ನೀನು? ಎಂಗೇಜ್ಮೆಂಟ್ ಆಗಿರೋ ನೀನು ಹೆಂಗಿರ್ಬೇಕು ನೀನು? ಇನ್ನೊಂದು ಹುಡುಗಿ ಬಗ್ಗೆ ಮಾತಾಡಿದ್ರೆ ಎಂತರ್ಗಾರು ಬೇಜಾರಾಗೇ ಆಯ್ತಿರ್ತಾನೆ. ನೀನು ಯಾಕ್ಲಂಗಂದೆ ನೀನು? ಎಂಗೇಜ್ಮೆಂಟ್ ಆಗದೆ ಇನ್ನೇನು ಇನ್ನೊಂದು ತಿಂಗಳು ಮದುವೆ ಮಾಡಿಕೊಂಡು ನೀನು ಹಿಂಗೆ ಅವತಾರ ಆಡ್ತಾ ಕೂತಿದ್ಯಲ್ಲ, ಏನಾಗಬೇಕು ಅನ್ಕೊಂಡಿದ್ದಿ ಹಿಂಗೆ? ಜನಗಳೆಲ್ಲ ಆಡ್ಕೊಳ್ಳಿ ಅಂತ ಹಿಂಗೆ ಆಡ್ತಿದ್ದಿ ನೀನು? ಯಾಕಂಗಂತಿದ್ದಿಲ್ಲ ನೀನು? ಓ.
ಅಮ್ಮ, ಅವಳು ಆಟಾಳತ, ನೀನು ಆಡು. ನನಗೆ ನಿಜ ಕೇಳಕ್ಕೆ ಹೋಗಿದ್ನ? ಸುಮ್ಮ ತಮಾಷೆಗೆ ಸುಮ್ ಕುತ್ಕೋ.
ಅಲಕನ ಕಸು ಅವೆಲ್ಲ ತಮಾಷೆ ಮಾತ್ಕೊಳ್ಳೇನೋ, ತಮಾಷೆ ಮಾತ್ಕೊಳ್ಳವೆಲ್ಲವ. ಒಳ್ಳೆ ಚಂದಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ತಮಾಷೆ ಅಂದಾರ ಮಾತ್ಕೊಳ್ಳಲ್ಲ ಏನು ಪರಿಜ್ಞಾನ ಇಲ್ವಾ ನಿನಗೆ? ಹೋಗಪ್ಪ, ಅದು ಯಾವಾಗ ಬುದ್ಧಿ ಕಲ್ತಿರೋ ಏನೋ ಕಾಣಕತ್ತೆ ನಾನು. ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ ನೀನು ಅದೇನೇ ಅದು ಯಾವಾಗ ಬುದ್ಧಿ ಕಲ್ತೀಯ ಅಂತ. ಏನು ಒಂದ್ಸ ಚಂದ ಎರಡು ಚಂದ ಅದು ಏನಂಗ ಕಾಸು ಹಂಗೆ ಆಡೋದು ನೀನು? ಏನಂಗ ಆಡೋದು ನೀನು? ಏನು ಪರಿಜ್ಞಾನ ಬೇಡ ಮನ್ಸನ್ಗೆ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಹೊಸಿನಾರಿಯ. ಆಡ್ಬಾರ್ದು ಅವತಾರ ಆಡೋದಲ್ಲ ಬರಿಯ.
ಸರಿ ಬಿಡು, ಆಯ್ತು. ಈಗ ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾಯಿದ್ದಿ. ಬಿಡಮ್ಮ, ಯಾವುದೋ ಫೋನ್ ಬರ್ತದೆ, ಮಾತಾಡ್ತೀನಿ ಬಿಡು ಆಮೇಲೆ.
ಏನು ಮಾತಾಡಿ ಬಾಲ?
ಸರಿ ಬಿಡು, ಬತ್ತೇವನಿ ಅಂತ ಹೇಳಿದ್ನಿ ಅಲ್ವಾ? ಯಾವುದೋ ಫೋನ್ ಬರ್ತದೆ, ಮಡ್ಗು.
ಹಾಂ ಆಯಿತು, ಕಟ್ ಮಾಡು.
ಹಲೋ, ಹಲೋ, ಯಾರು? ನಾನು ಯಾರು ಅನ್ನೋದು ನಿಮಗೆ ಮುಖ್ಯ ಅಲ್ಲ. ನೋಡಿ, ನಾನು ಹೇಳೋ ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಮದುವೆ ಆಗ್ತಾರ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ. ಯಾರು ನೀವು? ನಾನು ಹೇಳಿದ್ನಲ್ಲ, ನಾನು ಯಾರು ಅನ್ನೋದು ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ, ವಿಷಯ ಇಂಪಾರ್ಟೆಂಟು. ನಾನು ಯಾರು ಅನ್ನೋದು ಇಂಪಾರ್ಟೆಂಟು ನಿಮಗೆ. ಏನು ಹೇಳಿ ನೋಡಿ, ಸುಮ್ಮನೆ ಸುತ್ತಿ ಬಳಸಿ ಮಾತಾಡ್ಬೇಡಿ ನೀವು. ಯಾರು ನೀವು ಅಂತ ಹೇಳಿ. ನೋಡ್ರಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ನೀವು ಮದುವೆ ಆಗೋ ಹುಡುಗಿ ಕ್ಯಾರೆಕ್ಟರ್ ಸರಿಯಿಲ್ಲ, ಆಯಿತಾ? ಅವಳನ್ನ ಮದುವೆ ಆದರೆ ನಿಜಕ್ಕೂ ನಿಮ್ಮ ಜೀವನ ಹಾಳಾಯ್ತದೆ. ನಾನು ಹೇಳ್ತೇವನಿ, ನಿಮ್ಮ ಜೀವನ ನೀವು ಹಾಳು ಮಾಡ್ಕೊಬೇಡಿ. ನಿಮ್ಮ ಕೈಯಾರ ನೀವು ಸುಮ್ಮನೆ ಹಾಳು ಮಾಡ್ಕೊತೀರ ಗ್ಯಾರಂಟಿ. ನಿಮ್ಮ ಹುಡುಗಿ ನಿಖಿತಾ, ನೀವು ಮದುವೆ ಆಯ್ತಾರ ಹುಡುಗಿ ನಿಖಿತಾ ಸರಿಯಿಲ್ಲ. ಅವಳು ನನ್ನ ಹುಡುಗಿ, ನಾನು ಅವಳನ್ನ ಲವ್ ಮಾಡ್ತಾಯಿದ್ದೀನಿ, ಆಯಿತಾ? ನೀವೇನಾರೇ ಅದಕ್ಕೆ ಅಡ್ಗಾಲಾಕ ಬಂದರೆ ಕಾಲಿರಕ್ಕಿಲ್ಲ, ಕತ್ತಾಕ ಬಂದರೆ ಕತ್ತಿರಕ್ಕಿಲ್ಲ, ಆಯಿತಾ? ನಾನು ಅವಳುವೆ 3-4 ವರ್ಷದಿಂದನೂ ಇಷ್ಟಪಡ್ತಾಯಿದ್ದೀವಿ ಒಬ್ಬರಿಂದ ಒಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ. ಅದರಿಂದ ನಾನು ಅವಳನ್ನ ಮದುವೆ ಆಗಬೇಕು. ನೀವು ಅವಳನ್ನ ಬಿಟ್ಬಿಟ್ಟು ನೀವು ಬೇರೆ ಎಲ್ಲಾದರೂ ನೋಡ್ಕೊಳ್ಳಿ ಅಂತ ಈಗ ಹೇಳ್ತೇವ್ನಿ. ಈಗ ನನ್ನ ಮಾತೇನಾದ್ರು ನೀವು ಕೇಳಲಿಲ್ಲ ಅಂದರೆ ಅದೇನು ಮಾಡಬೇಕು ಅಂತ ನನಗೆ ಗೊತ್ತು. ನಾನು ಮಾಡಿ ತೋರಿಸೋ ಮಗ, ಆಯಿತಾ? ಒಟ್ಟಿಗೆ ಅವಳನ್ನಂತೂ ಮದುವೆ ಆದರೆ ನೀವು ನೆಮ್ಮದಿಯಾಗಿರೋಕ್ಕಂತೂ ಆಯ್ಕಿಲ್ಲ. ಏಯ್ ಮುತ್ಲ ಬಾಯ, ಯಾವಲ್ಲ ನೀನು? ಹೇಳ್ಕೆ ಮಾತು ಕಟ್ಕೊಂಡು ಎತ್ತಿ ಮಕ್ಳು ಬಿಡು ಅಂತ ಕ್ಯಾಟಗಿರಿ ನಾನಲ್ಲಪ್ಪ. ಮುಚ್ಚು ಬಾಯ. ನಿಖಿತಾ ಅಂತ ಹೇಳಲ್ಲ ಅಂತ ನಂಗೆ ಗೊತ್ತು ಕಣ. ಏನು ಬರೀ ಭ್ರಮೇಲೆ ಬದುಕೋದಾಗೋಯ್ತಲ್ಲ ಗುರು ನೀನು.
ನೋಡು ಗುರು, ಅವತ್ತು ಮೊನ್ನೆ ದಿನ ಬರ್ತಡೆಗೆ ಅದೇ ಯೋಚನೆ ಮಾಡ್ತಿದ್ದಲ್ಲ, ಎಲ್ಲೋಗಿರ್ಬೋದು ಎಲ್ಲೋಗಿರ್ಬೋದು ಅಂತ. ಫ್ರೆಂಡ್ಗೆ ಹುಷಾರಿಲ್ಲ ಅಂದ್ಬಿಟ್ಟು ಹೋಗಿದ್ದಲ್ಲ, ಎಲ್ಲಿಗೆ ಅನ್ಕೊಬಿಟ್ಟಿದ್ದಿ, ನನ್ನ ಜೊತೆ ಬಂದಿದ್ಲು ಆಯಿತಾ. ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀನಿ ನೋಡು. ನೀನು ಹೇಳೋ ಮಾತ್ಕೊಳ್ಳಲ್ಲ ನಂಬ್ಕೊಂಡು ಕೂತ್ಕೊಳ್ಳೋಷ್ಟು ಹೇಳಿರೋನಲ್ಲ, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ ನೀನು. ನಿನಗೆ ಸುಳ್ಳು ಹೇಳ್ಬೇಕಾದ ಅವಶ್ಯಕತೆ ನನಗಿಲ್ಲ ಆಯಿತಾ. ಯಾವುದೇ ಕಾರಣಕ್ಕೂ ನಾನು ಸುಳ್ಳು ಹೇಳ್ತಾ ಇಲ್ಲ, ಹೇಳ್ತಾ ಇರೋದು ನಿಜ. ನಂಬುರು ನಂಬು, ಬಿಟ್ರೆ ಬಿಡು ಆಯಿತಾ. ನೀನಂತೂ ಯಾವುದೇ ಕಾರಣಕ್ಕೂ ಅವಳನ್ನ ಮದುವೆ ಆಗೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಅವಕಾಶ ಮಾಡ್ಕೊಡೋಕ್ಕಿಲ್ಲ. ನಾನು 3 ವರ್ಷದಿಂದ ಅವಳನ್ನ ಇಷ್ಟಪಟ್ಟಿದ್ದೀನಿ, ಜೊತೆ ಕರ್ಕೊಂಡು ತಿರುಗಿದ್ದೀನಿ, ನಾವು ಪಾರ್ಕು ಫಿಲ್ಮು ಅಲ್ಲಿ ಇಲ್ಲಿ ಅಂತ ಚೆಂದಾಗಿ ಸುತ್ತಿದ್ದೀವಿ ಆಯಿತಾ. ಇದ್ರ ಮೇಲೆ ನೀನೇನೋ ಮದುವೆ ಆಗಬೇಕು ಅಂತ ಧೈರ್ಯ ಮಾಡಿದ್ರೆ ನಿನ್ನ ಕತೆ ಮುಗಿಸ್ತೀನಿ ನೋಡು. ಅದಕ್ಕೆ ಸಾಕ್ಷಿ ಇರ್ಬೇಕು ತಾನೆ ನೀನು ಅವಳು ಸುತ್ತಿರೋದಕ್ಕೆ. ಓಹೋ, ಸಾಕ್ಷಿ ಕೇಳ್ತಾ ಇದೆಯಾ? ಸರಿ ಆಯಿತು ನೋಡು, ಕಳಿಸ್ತೀನಿ ನೋಡಿ, ಈಗ ಫೋಟೋಗಳು ಕಳಿಸ್ತೀನಿ ನೋಡು, ಸೆಂಡ್ ಮಾಡ್ತೀನಿ. ಇವಾಗ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ನೋಡು ಫೋಟೋಗಳ. ಹಾಂ, ನಿಖಿತಾ ಈ ಥರ ಹುಡುಗಿಯ? ಹಲೋ, ಏನು ಬಸ್ ಇವಾಗ್ಲಾರ ಕ್ಲಿಯರ್ ಆಯ್ತಾ ಡೌಟು? ನೋಡಿ ಬಸ್, ಅವಳಿಗೂ ನನಗೂ ಲವ್ ಮಾಡ್ತಾಯಿದ್ದೀವಿ 3 ವರ್ಷದಿಂದ, ಅರ್ಥ ಮಾಡ್ಕೋ. ನಮ್ಮ ಮಧ್ಯದಲ್ಲಿ ಕಡ್ಡಿ ಆಡ್ಸೋಕೆ ಬರಬೇಡ ನೀನು, ನಾನು ತುಂಬ ಕೆಟ್ಟ ಮನ್ಸ ಆಯಿತಾ. ಬಿಟ್ಬಿಡು ಅವಳನ್ನ, ಯಾವುದೇ ಕಾರಣಕ್ಕೂ ಮದುವೆ ಆಗ್ಬೇಡ ನೀನು. ಅವಳು ಇಷ್ಟಪಟ್ಟಳ. ಏಯ್ ಗುಬಾಲ್, ಏನು ಅಷ್ಟು ಅರ್ಥ ಹಾಕಿವಾ? ಇಷ್ಟಪಡ್ತಾನೆ ನನ್ನ ಜೊತೆ ಬಂದು ಫೋಟೋನ ಹೊಡ್ಸ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಮಾಡಿ ಕೇಕ್ ಕಟ್ ಮಾಡಿ ದಿನ ಮಾಡ್ತಾಳ, ಅಷ್ಟು ಬುದ್ಧಿ ಇಲ್ವ ನಿನಗೆ? ಮತ್ತು ನನಗೆ ನನ್ನ ಜೊತೆ ಯಾಕೆ ಮದುವೆಗೆ ಒಪ್ಕೊಂಡು ಕುಸ್ ಕುಸಿಂದನೇ ಒಪ್ಕೊಂಡ್ಲಲ್ಲ, ಎಂಗೇಜ್ಮೆಂಟ್ ಎಲ್ಲ ಅಷ್ಟು ಚೆನ್ನಾಗಿದ್ದಲ್ಲ ನೋಡು. ಅದು ಅವ್ರ ಅಮ್ಮನ ಬಲವಂತಕ್ಕೆ ಒಪ್ಕೊಂಡಿರೋದು ಅಷ್ಟೇ. ನನ್ನ ಹುಡುಗಿ ತುಂಬ ಒಳ್ಳೆಯವಳು ಆಯಿತಾ. ನೋಡು, ಸುಮ್ಮನೆ ನೀನು ಅತಿಯಾಗಿ ಇದು ಮಾಡಬೇಡ, ನೀನು ಟೆನ್ಷನ್ ಕೊಡ್ಬೇಡ ನನಗೆ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು. ಹಾಂ, ಏನು ಮಾಡ್ತೀಯ ಏನೋ ಗೊತ್ತಿಲ್ಲ, ಒಟ್ಟಿಗೆ ನೀನೇ ಕ್ಯಾನ್ಸಲ್ ಮಾಡ್ಬೇಕು ಮದುವೆಯ. ಸರಿ ಸರಿ ಬಿಡು ಆಯಿತು. ಇಷ್ಟೆಲ್ಲ ಆದಮೇಲೆ ಮದುವೆಗೆ ನನಗೆ ಹುಚ್ಚು ಬಂದಿಲ್ಲ ಅವಳನ್ನ. ಇವತ್ತಿಗೆ ಮುಗ್ದೋಯ್ತು ಅವಳಿಗೂ ನನಗೂ ಸಂಬಂಧ. ಅದೇನು ಮಾಡಬೇಕು ನಾನು ಮಾಡ್ತೀನಿ, ನನಗೆ ಗೊತ್ತು ಬಿಡು. ಸರಿ ಸರಿ ಆಯಿತು, ಇಷ್ಟು ಮಾಡೋದು ನಿನಗೆ ಒಳ್ಳೇದು. ಇದ್ರ ಮೇಲೆ ಮಿಕ್ ಮೀರಿನ ಮದುವೆ ಆಯ್ತೀನಿ ಅಂದರೆ ನಿನ್ನ ತಲೆ ತೆಗೆದ್ಬಿಡ್ತೀನಿ, ಹುಷಾರು. ಏ ಮಡ್ಗಲೇ, ನೀನು ಅವ್ನು ಕಂಡೀನಿ, ಜಾಸ್ತಿ ಮಾತಾಡಬೇಡ ನೀನು. ಅದೇ ಇಷ್ಟೊತ್ತು ತಾಳ್ಮೆ ತಕ ಮಾತಾಡ್ತಾನೆ ಅಂತವ. ನಿನ್ನಂತ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿದಾನ ನಾನು. ಇವೆಲ್ಲ ನನ್ನ ಹತ್ರ ನೀನು ಆರ್ಭಟ ಇಟ್ಕೊಬೇಡ. ನಿಮ್ಮ ಅವ್ವನ ಮಕನ ಬಡಿಯ ನಿನ್ನ. ಮಡ್ಗು ಫೋನ. ಓ ಏಯ್, ಏನ್ಲ ಏನ್ಲ ಅವಾಜ್ ಆಗ್ತಾಯಿದ್ದೀನಿ ನೀನು? ಏಯ್, ನಿನ್ನ ಅವ್ವನ ಆಮೇಲೆ ನಾನು ಅಂತಾರ ನಮ್ಮ ಹೋಗಿ ಸುದ್ದಿ ಮಾತಾಡ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಬಂದ್ರೆ ನಿನ್ನ ಅವ್ವನ್ ನಿನ್ನ ಏನ್ಲ ಅಂತ ಇದೀನಿ ನೀನು? ಏನಂತ ಇದೆಯೇ? ಮಡ್ಗ್ಲ ಫೋನ. ಈಗ ಗೊತ್ತಾಯ್ತಲ್ಲ ಅವಳು ಬಣ್ಣ, ಅವಳಿಗೂ ನಿನಗೂ ಸರಿಯಾಗದೆ. ನನಗಂತೂ ಅವಳು ಸವಾಸವೇ ಬೇಡ ನನಗೆ.
ಕುಯ್, ಕುಯ್, ಕುಯ್.
ಏ ಮಡ್ಗು, ಫೋನ್ ಬರ್ತದೆ ನನಗೆ.
ಎಲ್ಲಿದ್ದಿಲ್ಲ?
ಬತ್ತಾ ನೀರು.
ಎಷ್ಟೊತ್ಕೊಂಡು ಬರೋದು ನೀನು? ಅಮ್ಮ ಹೋಗ್ಬೇಕಂತ ಅಂದ್ಬಿಟ್ಟು ಕಾಯ್ಕೊಂಡು ಕೂತದೆ. ಬತ್ತೇವನಿ ಇಲ್ಲೇ ಬತ್ತೇನೆ ಇಲ್ಲೇ ಬತ್ತೇನೆ ಅಂತ ಕಾಲ ತಳ್ತಾ ಕೂತಿದ್ದಿಲ್ಲ ಯಾಕೆ? ಬಂದಿ ಅದೇನು ಬೊಗಳಕ್ಕೆ ಹಾಕಿಲ್ವಾ? ಇಲ್ದೋದೆಲ್ಲ ಮಾತಾಡಕ್ಕಾಯ್ತದೆ, ಇಲ್ದೋದೆಲ್ಲ ಮಾತಾಡಿ ಇಲ್ದೋದ್ನ ಸಮಸ್ಯೆ ಮೈ ಮೇಲೆ ಕೇಳ್ಕೊಳಕಾಯ್ತದೆ. ಬಂದಿ ಅದೇನು ಅಂತ ಹೇಳಕ್ಕಾಯ್ಕೂಲ ನಿನ್ಗೆ? ಇದಕ್ಕೆ ಆಡ್ತಿದ್ದಿ ನೀನು? ಓ.
ಏನು ಆಡಾರ ಸುಮ್ಮನಿರು ನೀನು, ಬತ್ತೀನಿರು, ನಿನಗೆ ಗೊತ್ತಾಯ್ತದೆ ಅವಳು ಬಣ್ಣ ಇಲ್ಲವೇ. ಸರಿಲ್ಲ ಕಣಮ್ಮ ಅವಳ ಕ್ಯಾರೆಕ್ಟ್ರು ಸರಿಲ್ಲ, ಅವಳು ಇಂಥವಳು ಅಂತ ನಂಗೆ ಗೊತ್ತಿತ್ತಿಲ್ಲ ನನಗೆ. ನನ್ನ ಜೊತೆ ಸುಳ್ಳು ಹೇಳ್ಬಿಟ್ಟು ಬಾಯ್ ಫ್ರೆಂಡ್ ಜೊತೆ ಸುತ್ತಕ್ಕೆ ಹೋಗೋಳೆ ಮನೆ ದಿವಸ, ಅದ್ನೇನು ಗೊತ್ತಾ?
ಏನು ಹೇಳ್ತಾ ಇದೀನಿ ನೀನು? ಗಳ್ಗೋ ನಂತರ ಹುಚ್ಚ ಮುಂಡೆ ಮಗನ ನಿನಗೆ. ಯಾಕೆ ಹಿಂಗೆ ಆಡ್ತಾ ಇದ್ದಿಲ್ಲ ನೀನು? ನಿನ್ ತಲೆಗೆಲ್ಲ ಕೆಟ್ಟೋಗಿದ್ದದ ನಿನಗೆ. ಅದೇ ಇಷ್ಟೊತ್ತು ಗಂಟ ಒಂಥರ ಮಾತಾಡ್ತಿದ್ದೆ, ಈಗ ಒಂಥರ ಮಾತಾಡ್ತಿದ್ದಿ. ಯಾವ ಬಾಯ್ ಫ್ರೆಂಡ್ ಜೊತೆ ಸುತ್ತಕ್ಕೆ ಹೋಗಿದ್ಲಿಲ್ಲ ಅವಳು? ಕಂಡಿದ್ಯಾ ನೀನು? ಕಾಂದವದೆಲ್ಲ ನಂಗೆ ಬೊಗಳ್ಬಾರ್ದು.
ಓ, ಅವಳು ಹೇಳಿರೋದು ಸರಿನೇ. ಅವಳು ಪೂಜಾ ಬಂದ್ಮೇಲೆ ಬದಲಾಗವನೆ ಅಂತ ನೀನು ಅದನ್ನೇ ನಿಜ ಮಾಡ್ತಿದ್ಯಲ್ಲ ನೀನು. ಅವೇನು ಬೆಂಗಳೂರು ಮದುವೆಯಾಗ ಹೋಗ್ಬೇಕು, ಅದುವೇ ಒಳ್ಳೆ ಕಡೆ ಸಂಬಂಧ ಸಿಕ್ಕದ ವೇಣು ಜೀವನ ಹಾಳು ಮಾಡ್ಬೇಕು ಅಂತ ಮಾಡಿದಿಲ್ಲ ನೀನು. ಯಾವ ಮಾತು ಅಂತ ಮಾತಾಡಿ ನೀನು?
ಎಲ್ಲಕ್ಕೂ ನೋಡಮ್ಮ, ನೀವು ಎಷ್ಟು ಮಾತಾಡಿದ್ರು ಮಾತಾಡ್ಕೋ, ಬರೋ ಗಂಟೆ ಮನೆಗೆ ಬರೋ ಗಂಟೆ ಅಷ್ಟೇ ಮಾತಾಡೋದು ನೀನು. ಫೋಟೋಗಳು ಬಂದವೆ ಕಳ್ಸೋನೆ, ತಗೊಬಂದು ತೋರಿಸ್ತೀನಿಲ್ಲ, ಆಗಲೇ ಹೇಳುವೆ ನನ್ನ ತಪ್ಪ ಅವಳ ತಪ್ಪ ಯಾರು ತಪ್ಪು ಅನ್ನೋದು ಗೊತ್ತಾಯ್ತದ ಇರು, ತೋರಿಸ್ತೀನಿ ಫೋಟೋಗಳೇ. ಮೊನ್ನೆ ದಿವಸ ಬಾಯ್ ಫ್ರೆಂಡ್ ಜೊತೆ ಹೋಗಿರೋದು 3 ವರ್ಷದಿಂದ ಪ್ರೀತಿಸ್ತಾ ಇದ್ದಾಳಂತೆ. ಈಗ ಫೋನ್ ಮಾಡಿ ನನಗೆ ಧಮಕಿ ಆಗ್ತಾವನೆ, ನೀನು ಹೆಂಗೆ ಮದುವೆ ಆಯ್ತಿದ್ದೀನಿ, ನಾನು ಪ್ರೀತಿಸಿರೋ ಹುಡುಗಿಯ ಅದು ಹೆಂಗೆ ಮದುವೆ ಆಯ್ತಿ ಆಗು ನೋಡ್ತೀನಿ ನಾನು, ನಿನ್ನ ಕೈಕಾಲು ತೆಗಿತೀನಿ ಅಂತವನೆ ಗೊತ್ತಾ? ಹಾಂ, ಇವಳು ಈ ಬುದ್ಧಿ ಕಲ್ತಿರೋಳು, ಇವಳು ನನ್ನ ಯಾಕೆ ಮದುವೆ ಆಗತ್ತಾರ ನಾಟಕ ಮಾಡ್ಬೇಕಾಗಿತ್ತು ಇವಳು. ಬರ್ತೀನಿ, ಇದನ್ನ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು ಮಾತ್ರ.
ಏ, ಏನು ಹೇಳ್ತಾ ಇದೀನಿ ನೀನು? ಫೋಟೋ ಕಳ್ಸಿದನು?
ಹ್ಞೂ, ನಾನೇ ಸುಳ್ಳು ಹೇಳೋಣ, ಬರ್ತೀನಿ ಇರು ಮನೆಗೆ, ಬರ್ತೀನಿ ಇರು, ತೋರಿಸ್ತೀನಿ ಫೋಟೋಗಳ. ಇಬ್ಬರು ಏನು ತಪ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡವ್ರೆ. ಇವೆಲ್ಲ ಅವತಾರ ಆಡೋಕ್ಕೆ ಅವಳು ಏನು ನಾನೇನು ಬಕ್ರ ಅನ್ಕೊಬಿಟ್ಟಿದ್ದಾಳ, ಏನೋ ಸ್ಕೆಚ್ ಹಾಕೊಂಡವಳಕ್ಕಂತ ಹಾಕು. ನೋಡ್ತಾ ಇಲ್ವಾ ದುಡ್ಗೋಸ್ಕರ ಚಿನ್ನಕ್ಕೋಸ್ಕರ ಏನು ಮಾಡ್ತಾರೆ ಅಂತ. ಏನೋ ಮದುಗಿದ್ವಿ ಆದ್ಮೇಲೆ ಸಾಯಿಸ್ಕಿಸಕ್ಕೆ ಪ್ಲಾನ್ ಹಾಕಿದ್ಲು ಹೆಂಗೋ ಹಾಕು ನನ್ನ. ನಿಜವಾಗ್ಲೂ ಇಂಥ ಹುಡುಗಿ ಅಂತ ಗೊತ್ತಿತ್ತಿಲ್ಲ ಅಮ್ಮ. ಯಾರು ಏನೇ ಅನ್ಲಿ, ನಾನಂತುವೆ ಯಾವುದೇ ಕಾರಣಕ್ಕೂ ಮದುವೆ ಹಾಕಿಲ್ಲ ಕಣಮ್ಮ.
ಸರಿ ಆಯ್ತು, ಈಗ ಮನೆಗೆ ಬೇಗ ನೀನು ಮನೆಗೆ ತಗೊಬಲ್ಲಿ ಫೋಟೋಗಳ ಯಾವ ತೋರ್ಸದ ಬಾ. ಅವ್ರ ಅಜ್ಜಿನೂ ಅದೇ, ನಿಮ್ಮ ಅಜ್ಜಿ ಅವ್ರ ಅಜ್ಜಿ ಎಲ್ಲ ಅವರೇ ಎಲ್ಲರಿಗೂ ತೋರ್ಸದ ಬಾ. ಅದ್ಯಾಕೆ ಅಷ್ಟೆಲ್ಲ ಮಿಕ್ ಮಿರ್ ಮೇಲೆ ಅವಳನ್ನ ಯಾಕೆ ಮಾಡ್ಕೋಬೇಕು? ಬಲ ಇಲ್ಲಿ ನೀನು ಮನೆಗೆ ಬಲ ನೀನು ಫಸ್ಟು. ನೀನು ಅಲ್ಲೇ ಮಾತಾಡ್ಬೇಡ ನೀನು. ಅಷ್ಟೊತ್ತಿಂದ ನಾನು ಫೋನ್ ಮಾಡ್ತೇನೆ, ನೀನು ಬರಬೇಕು ಬರ್ನೇ ಅಂದಾನೆ ಬಿಟ್ಟು ಅಲ್ಲೇನು ಮಾತಾಡ್ತಾ ಕೂತಿದೀಯ ಕಣೆ? ಅಲ್ಲೇನು ಮಾತಾಡ್ಕೊಟ್ಟೆ ಯಾವ ಕೊಟ್ಟು ಏನು ಮಾತಾಡ್ಬೇಡ ಹೆಚ್ಚಿಗೆ ನೀನು. ಈ ಫೋಟೋ ಕಳ್ಸೋನಲ್ವಾ, ಅವೆಲ್ಲ ಸೇವ್ ಮಾಡ್ಕೊ, ಸೇವ್ ಮಾಡ್ಕೊಂಡು ತಗೊಬೈಲಿ ಇಲ್ಲಿ. ಅದೇನು ಅಂದ್ರೆ ಅಲ್ಲಿ ತಗೊಬೈಲಿ ನೀನು. ಇಷ್ಟೆಲ್ಲ ಆದ್ಮೇಲೆ ಯಾಕೆ ಹಿಂಗೆ ಕಂಡು ಕಂಡು ಅದು ಯಾಕೆ ಬೇಕು? ತಗೊಬೈಲಿ ನೋಡ್ತೀನಿ.
ಬಂದೆ ಬಂದೆ 10 ನಿಮಿಷ ಕಾಲ್ ದರಿತಾರೆ ಇವನಿಗೆ ಕತೆ ಬತ್ತೇವನ್ ತಾಡು.
ಸರಿ ಆಯ್ತು ಬಪ್ಪ, ಬಾಬಾ.
ನನಗೆ ಈ ಥರ ಮೋಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ, ಅನುಮಾನ ಇತ್ತು ಕಣಮ್ಮ, ಅದಂತೂ ನಿಜ ಮಾತ್ರ. ಅವಳ ಮೇಲೆ ಅನುಮಾನ ಇದ್ದಿದ್ದಂತೂ ಸುಳ್ಳಲ್ಲ, ನಿಜ ಮಾಡ್ಬಿಟ್ಲು ಮಾತ್ರ ಅನುಮಾನವ.
ಇರ್ಲಿ ಇರ್ಲಿ ಬಾರೋ, ಇರ್ಲಿ ಬಾ. ಅದು ಏನು ನೋಡಕ್ಕಾಯ್ತದೆ, ಫೋಟೋ ತಗೊಬೈಲಿ ಫಸ್ಟು, ಅಜ್ಜಿಯರ್ ತೋರಿಸ್ವೆ. ತಗೋಬಾ ಫೋಟೋಗಳ.
ಸರಿ ಕಣಮ್ಮ, ಆಯಿತು, ಬತ್ತೇವನಿ ಮಡ್ಗು.
ಸರಿ ಸರಿ ಬಾ ಆಯಿತು.
ಅಲ್ಲ, ಇವಳು ಈ ಥರ ಹುಡುಗಿ ಅಂತ ನಂಗೆ ನಿಜಕ್ಕೂ ಗೊತ್ತಿತ್ತಿಲ್ಲ. ಈ ಬುದ್ಧಿ ಕಲ್ತ ಮೇಲೆ ಇವಳನ್ನ ಮದುವೆ ಮಾಡ್ಕೊಬಿಟ್ಟು ನನ್ನ ಜೀವನ ನಾನು ಹಾಳು ಮಾಡ್ಕೊಳಕ್ಕದ. ಮೊದಲೋಗಿ ಹೇಳ್ಬೇಕು ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ. ಥೂ, ಇವಳು ಈ ಥರ ಹುಡುಗಿ ಅಂತ ಗೊತ್ತಿತ್ತಿಲ್ಲ. ಅದು ಹೆಂಗಾರೆ ಅಲ್ಲಿ ಮೊದಲೋಗಿ ಹೇಳ್ಬಿಟ್ಟು ನನ್ನ ಸಮಸ್ಯೆ ಬಗೆಹರಿಸ್ಕೋಬೇಕು. ಮೊದಲು ಇವಳಿಂದ ಬಿಡುಗಡೆ ಸಿಕ್ಕರು ಸಾಕು ನಂಗಾಗೋದು ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.